ರಾಜ್ಯದ ವಾಲ್ಮೀಕಿ ನಿಗಮ ಮಂಡಳಿಯಲ್ಲಿ ನಡೆದಿರುವ ನೂರ ಎಂಬತ್ತೇಳು ಕೋಟಿ ಅವ್ಯವಹಾರದ ಹಗರಣದ ಪ್ರಕರಣವನ್ನು ಅತಿ ಸೂಕ್ಷ್ಮವಾಗಿ ಪರಿಗಣಿಸಿ ತಪ್ಪಿತಸ್ಥರ ವಿರುದ್ಧ ತನಿಖೆ ಮಾಡಿ ನ್ಯಾಯಾಲಯಕ್ಕೆ ಅಂತಿಮ ವರದಿ ಸಲ್ಲಿಸುವಂತೆ ಹಾಗೂ ಶಿಕ್ಷೆಯಾಗಲು ಸಾಕ್ಷ್ಯಾಧಾರಗಳನ್ನು ಒದಗಿಸಿ ಇನ್ನು ಮುಂದೆ ಇಂತಹ ಘಟನೆ ನಡೆಯದಂತೆ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಹಾಗೂ ನಿಗಮ ಅಧ್ಯಕ್ಷರಾದ ನಾಗೇಂದ್ರ ರಾಜೀನಾಮೆ ನೀಡಬೇಕು ಎಂದು ವಕೀಲ ಗುಮ್ಮನೂರು ಮಲ್ಲಿಕಾರ್ಜುನ್ ಆಗ್ರಹಿಸಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಸ್ಟಿ ನಿಗಮದ ಮಂಡಳಿಯ ಕರ್ಮಕಾಂಡದ ಬಗ್ಗೆ ನಿಷ್ಠಾವಂತ ಅಧಿಕಾರಿ ಡೆತ್ ನೋಟ್ನಲ್ಲಿ ಎಲ್ಲ ಮಾಹಿತಿ ಬರೆದು ನೇಣಿಗೆ ಶರಣಾಗಿದ್ದಾರೆ. ಅವರಿಗೆ ನ್ಯಾಯ ಒದಗಿಸಬೇಕು, ಎಲ್ಲ ಅವ್ಯವಹಾರ ಬಯಲಿಗೆ ಬರಬೇಕು. ಅದಕ್ಕಾಗಿ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು. ಹಿಂದುಳಿದ ದಲಿತರ ಹಾಗೂ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ಇತರೆ ಸಮಾಜದೊಂದಿಗೆ ಸಮಾನವಾಗಿ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲಿ ಎಂದು ಅಂಬೇಡ್ಕರ್ ಅವರು ಬರೆದ ಸಂವಿಧಾನದ ಆಧಾರದ ಮೇಲೆ ಸರ್ಕಾರ ರೂಪಿಸಿದ ಯೋಜನೆಗಳ ಅನುದಾನ ದುರುಪಯೋಗ ದುರುಪಯೋಗವಾಗಿದೆ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು.
ಸಾಕಷ್ಟು ಲೀಸ್ಟ್ಗಳನ್ನ ರೆಡಿ ಮಾಡಿ ಕೊಡ್ತಾರೆ. ನಾನು ಹೇಳ್ದೇರಿ ಕೊಡಬೇಕು. ನಮ್ಮ ಪರಿಶಿಷ್ಟ ಪಂಗಡದ, ಕರ್ನಾಟಕ ರಾಜ್ಯದ ಪರಿಶಿಷ್ಟ ಪಂಗಡದ ಅಧಿಕಾರಿ ಒಬ್ಬ ಸೂಸೈಡ್ ಮಾಡಿಕೊಂಡ್ರು ಶಿವಮೊಗ್ಗದಲ್ಲಿ. ನೂರ ಎಂಬತ್ತೇಳು ಪಾಯಿಂಟ್ ಮೂವತ್ತ್ಮೂರು ಕೋಟಿ ಹಗರಣ ಆಗಿದೆ. ಈ ನೂರ ಎಂಬತ್ತೇಳು ಪಾಯಿಂಟ್ ಮೂವತ್ತ್ಮೂರು ಕೋಟಿ ಹಣ ಪರಿಶಿಷ್ಟ ಪಂಗಡದ ಬಡವರ ಫಲಾನುಭವಿಗಳಿಗೆ ಹೋಗ್ತಕ್ಕಂಥ ಹಣ. ಈ ದೇಶದಲ್ಲಿ ಕಾನೂನು ಇದ್ರೂ ಸಹ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಹಣವನ್ನು ತಗೊಂಡಿದ್ದಾರೆ. ಅಧಿಕಾರಿನ ಎದುರಿಸಿರ್ತಾರೆ. ಅವರು ಒಬ್ಬ ಅಧಿಕಾರಿ ತಾನು ತನ್ನ ಹೆಂಡತಿ ಮಕ್ಕಳು ಬಿಟ್ಟು ಸಾಯ್ತಾರಂದ್ರೆ ಎಷ್ಟು ನೋವನ್ನು ಕೊಟ್ಟಿರಕ್ಕಿಲ್ಲ ಪ್ರಜಾಪ್ರತಿನಿಧಿಗಳು. ಇದರಲ್ಲಿ ನಾಗೇಂದ್ರ ಅವರು ಅಧ್ಯಕ್ಷರಿದ್ದಾರೆ ನಿಗಮದ, ಎಂ ಡಿ ಅವರಿದ್ದಾರೆ, ಕೆಳಾಧಿಕಾರಿಗಳಿದ್ದಾರೆ. ಯಾವುದೇ ಒಂದು ಹಣ ಹೋಗ್ಬೇಕಂದ್ರೆ ಫಸ್ಟ್ ಫಲಾನುಭವಿ ಅರ್ಜಿ ಕೊಡಬೇಕು, ಅರ್ಜಿ ಪರಿಶೀಲನೆ, ನಂತರವಾಗಿ ಅದು ಹಣ ಬಿಡುಗಡೆ ಮಾಡ್ತಕ್ಕಂಥದ್ದು. ಇಲ್ಲಿ ಎಸ್ ಟಿ ಹಣ ಇದು ಬಡವರಿಗೆ ತಲುಪ್ತಾ ಇಲ್ಲ. ಈಗ ಇಲ್ಲಿ S T signature, S C S ಟಿಗಳು signature ಮೇಲ್ವರ್ಗದವರು ಸಹ ಇದನ್ನು ಬಳಸ್ಕೊಳ್ತಾ ಇದ್ದಾರೆ. ಆಮೇಲೆ ಇದಕ್ಕೆ ಪುಷ್ಟಿಯಾಗಿ ಶಾಸಕಾಂಗದ ಪಕ್ಷದ ನಾಯಕರುಗಳು, ನಮ್ಮ ಸಮಾಜದ ಪ್ರಸನ್ನಾನಂದ ಸ್ವಾಮೀಜಿ ಇವರು ಲೀಸ್ಟ್ ಕೊಡ್ತಾರೆ, ನಾನು ಹೇಳಿದೇರಿ ಕೊಡು ಅಂತ. ಇವ್ರಿಗೆ ಏನು ಹಕ್ಕಿದೆ ಆ ರೀತಿ ಹೇಳಲಿಕ್ಕೆ? ರಾಜನಹಳ್ಳಿ ಮಠದ ಪ್ರಸನ್ನಾನಂದ ಸ್ವಾಮಿ ಸಾಕಷ್ಟು ಲೀಸ್ಟ್ಗಳನ್ನ ರೆಡಿ ಮಾಡಿ ಕೊಡ್ತಾರೆ, ನಾನು ಹೇಳ್ದೇರಿ ಕೊಡಬೇಕು ಅಂತ. ಇದು ಪ್ರಜಾಪ್ರಭುತ್ವ ಆಗಲ್ಲ, ಇದು ಏಕಾತ್ಮಕ ವ್ಯವಸ್ಥೆ ಆಗುತ್ತೆ. ಈ ಹಂತದಲ್ಲಿ ನೂರ ಎಂಬತ್ತೇಳು ಪಾಯಿಂಟ್ ಮೂವತ್ಮೂರು ಕೋಟಿ ಹಣ ಏನು ದುರ್ಬಳಕೆಯಾಗಿದೆಯಲ್ಲ, ಮೊನ್ನೆ ನಿನ್ನೆ ಏನಾಗ್ತಿ ನ್ಯೂಸ್ ಇದರಲ್ಲಿ ಪೇಪರ್ನಲ್ಲಿ ಓದಿದೆ, ನಾಗೇಂದ್ರ ಅವರು ನಾನು ಅವ್ರ ಮುಖನೇ ನೋಡಿಲ್ಲ ಅಂತ. ನೀನ್ ಮುಖ ನೋಡದೆ ಇರ್ಬೋದು, ಈ ದೇಶದಲ್ಲಿ ಕಾನೂನಿದೆ, ನೀವು ನಿಗಮದ ಅಧ್ಯಕ್ಷರಿದ್ದೀರಿ, ಆದ್ರೆ ಅವ್ರ ಮುಖ ನಾನು ನೋಡಿಲ್ಲ ಅಂದಟ್ಟಿಗೆ ನೂರ ಎಂಬತ್ತೇಳು ಪಾಯಿಂಟ್ ಮೂವತ್ಮೂರು ಕೋಟಿ ಹಗರಣದ ಬಗ್ಗೆ ಅವ್ರು ಹೆಂಗ್ ಬರ್ದಿಟ್ಟು ಸತ್ತೋದು?